ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಒಂದು ಜನ ಇಲ್ಲ ಈ ರೋಡಲ್ಲಿ. ಬೆಳೆ ಇಲ್ಲ, ಮಳೆ ಇಲ್ಲ, ನೀರಾವರಿ ಬಿಟ್ಟರೆ ಇಲ್ಲಿ ಗತಿ ಇಲ್ಲ. ನೀರಾವರಿ ಸಿ ನೀರು ಸಿಕ್ಕಿದ್ರೆ ಸರಿ, ನೀರು ಸಿಗಲಿಲ್ಲ ಅಂದರೆ ಮೊದಲೇ ಇರೋದು ಗುಡ್ಡಗಾಡು ಪ್ರದೇಶ ಇದು. ಬೋರ್ ಹಾಕಿದ್ರೆ ನೂರು ಫೈಲ್ಯೂರ್ ಆದರೆ ಒಂದು ಸಕ್ಸಸ್ ಆಗೋದೇ ಕಷ್ಟ. ಮಳೆಗಾಲದಲ್ಲಿ ಓಕೆ, ಬೇಸಿಗೆಗಾಲದಲ್ಲಿ ತುಂಬ ಕಷ್ಟ ಇವ್ರ ಜೀವನ. ಎಲ್ಲರೂ ಸಿಟಿನೇ ಬೇಕು ಸಿಟಿನೇ ಬೇಕು ಅಂತ ಹೋಗ್ತಾ ಇದ್ರೆ ಇಲ್ಲಿ ಹಳ್ಳಿನಲ್ಲಿ ವ್ಯವಸಾಯ ಮಾಡೋರು ಯಾರೂ ಇರಲ್ಲ. ಎಲ್ಲ ಕಾಸು ಕೊಟ್ಟು ತಗೋ ಪರಿಸ್ಥಿತಿ ಬಂದ್ಬಿಡುತ್ತೆ ಎಲ್ಲರಿಗೂ. ಒಂದು ಹುಲ್ಲು ಕೂಡ ಇಲ್ಲ ಇಲ್ಲಿ ಅಂತಂದರೆ ಹಸು ಕರುಗಳು ಏನು ಮೇಯ್ಬೇಕಿದೆ ಹೇಳಿ. ತೋಟದಿಂದ ಬರ್ತಾಯಿದ್ದಾರೆ ಆಂಟಿ ಆಡ್ಮರಿ ಕರ್ಕೊಂಡು. ಅದು ಎಳ್ಕೊಂಬತ್ತವ್ರೆ, ಅದು ಬರ್ತಾ ಇಲ್ಲ, ಅದು ಇವರು ಬಿಡ್ತಾ ಇಲ್ಲ. ನೋಡಿ ಈ ಕಡೆ ಸ್ವಲ್ಪ ನೀರಾವರಿ ಇದೆ, ಬೋರ್ವೆಲ್. ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಬರೀ ಆಫ್ ರೋಡೇ ಸಿಗುತ್ತೆ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಅವರ ತೋಟಕ್ಕೆ ಹೋಗ್ಬೇಕಾದ್ರೆ. ಇವಾಗ ಎಷ್ಟೋ ವಾಸಿ ಅಂತಲೇ ಹೇಳ್ಬೋದು. ಫಸ್ಟೆಲ್ಲ ಏನೂ ಇರಲಿಲ್ಲ ಈ ರೋಡು, ಫುಲ್ಲು ಹೋಪ್ಲೆಸ್ ಆಗಿತ್ತು. ಜೋಳ ತೆನೆ ಬಿಟ್ಟಿದೆ. ಅಪ್ಪ ಅಲ್ಲಿಗ ಇಲ್ಲಿಗ.
ಏ ಜನಗಳು
ಹ್ಞೂ ಅಂತೂ ಇಂತೂ ಫೈನಲಿ ರೀಚ್ ಆದ್ವಿ ನಮ್ಮ ದೊಡ್ಡಪ್ಪ ಅವರ ತೋಟಕ್ಕೆ. ಇನ್ನು ತುಂಬ ಇನ್ನು ಸ್ವಲ್ಪ ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗ್ತೀವಿ. ಏನೋ ಹಾಕಿದ್ದಾರೆ, ಏನಂತ ಗೊತ್ತಾಗ್ತಿಲ್ಲ. ಬೆಂಡೆಕಾಯಿನ ಏನಿದು ಗೊತ್ತಿಲ್ಲ ಗಿಡಗಳು.
ರೋಡ್
ಅದೇನು ಸೂರ್ಯಕಾಂತಿ ಇರಬೇಕು ಅನ್ಸುತ್ತೆ ಲೆಫ್ಟ್ ಸೈಡಲ್ಲಿ ಕಾಣಿಸೋದು. ಹ್ಞೂ ಕಣ್ರಿ, ಇದು ಸೂರ್ಯಕಾಂತಿ. ಇದು ನಾನು ಬೆಂಡೆಕಾಯಿ ಅನ್ಕೊಂಬಿಟ್ಟಿತ್ತು, ಸೂರ್ಯಕಾಂತಿ ಹಾಕಿರೋದಿಲ್ಲಿ. ಸೂರ್ಯಕಾಂತಿ ಹಾಕಿ ಈ ಕಡೆ ಜೋಳ ಹಾಕಿದ್ದಾರೆ. ಹನಿ ನೀರಾವರಿ ಪದ್ಧತಿ ಮಾಡಿಬಿಟ್ಟಿದ್ದಾರೆ. ಈ ಥರ ಮಾಡೋದ್ರಿಂದ ನೀರು ವೇಸ್ಟ್ ಆಗಲ್ಲ, ಭೂಮಿನೂ ತೇವ ಇರುತ್ತೆ. ಇದೇನಪ್ಪ ಇದು, ಇಷ್ಟೊಂದು ಪೈಪ್ಗಳು ಹಾಕ್ಬಿಟ್ಟವ್ರೆ, ಏನು ಹಾಕ್ಸ್ಬಿಡೋದು ಅದು? ಹಿಂಗಿಂದ ರೈಟ್ ಸೈಡಲ್ಲಿ ಹೋದರೆ ನಮ್ಮ ಅಕ್ಕವ್ರ ಮನೆ, ಹಿಂಗಿಂದ ಸ್ಟ್ರೈಟಾಗಿ ಹೋದ್ರೆ ನಮ್ಮ ದೊಡ್ಡಪ್ಪವ್ರ ಮನೆ. ಏನೋ ಆಯುರ್ವೇದಿಕ್ ಚೀಲದಲ್ಲಿ ತುಂಬೋರೆ, ಏನು ಅಂತ ಗೊತ್ತಾಯ್ತಿಲ್ವಲ್ಲ. ಈ ಕಡೆ ನೋಡಿ ನೀರಾವರಿಗೂ ಅದಕ್ಕೂ ಹಸಿರು ಕಂಗೊಳಿಸ್ತಾ ಇದೆ. ಏನು ಸಖತ್ತಾಗಿದೆ. ಅಂತೂ ಇಂತೂ ಫೈನಲಿ ರೀಚ್ ಆದ್ವಿ ಮನೆಗೆ. ಯಾರಿದ್ದಾರೆ ಮನೇಲಿ ಗೊತ್ತಿಲ್ಲ, ನೋಡೋಣ. ಎರಡು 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 ಮಕ್ಳುಗಳು ಬರ್ತಾವ್ರೆ ಡಬ್ಬ ಹಿಡ್ಕೊಂಡು. ಮನೇಲಿ ಯಾರೂ ಇಲ್ಲ, ಚೀವಣಿ ಹಾಕಿದ್ದಾರೆ. ಎಲ್ಲೋದ್ರು ಯಾರೂ ಇಲ್ವಲ್ಲ. ಹಾಂ, ಮನೇಲಿಲ್ಲ, ಚಿಲ್ಕ ಹಾಕಿದ್ದಾರೆ. ನಿಮಿಷ ನೋಡ್ಕೊಂಬರ್ತೀನಿ. ಇದೇ ನಮ್ಮ ದೊಡ್ಡಪ್ಪ ಅವರ ಜಾಗ, ಮನೆ, ಹೊಲ, ಗದ್ದೆ ಹಿಂಗಿದೆ ನೋಡಿ.
ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಕಾಣಿಸ್ತಿಲ್ಲ, ಎಲ್ಲೋ ಹೋಗಿರ್ಬೇಕು ಅನ್ಸುತ್ತೆ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.